ಅವ್ವ ರಕ್ಷಿತಾ, ನಿಮ್ಮ ಅವ್ವ ಇಲ್ಲಿ?
ಅಜ್ಜಿ, ಅಮ್ಮ ಒಳಗಡೆ ಅಡಿಗೆ ಮಾಡ್ತಿದ್ದಾರೆ. ಏನ್ ವಿಷಯ, ಮನೆ ಹತ್ರ ಹುಡುಕ ಬಂದ್ಬಿಟ್ಟಿದ್ದೀರಾ?
ಅಯ್ಯೋ ಅದೇನಿಲ್ಲ ಕಣವ, ನಿಮ್ಮ ಮಾವ ರಾಮು ಇಲ್ವಾ? ರಾಮು ಮದುವೆ ಮಾಡ್ಕೊ ಬಂದವನೆ.
ಏನು ಅಜ್ಜಿ, ರಾಮ ಮಾವ ಮದುವೆ ಮಾಡ್ಕೊ ಬಂದಿದ್ದಾರಾ? ಯಾರನ್ನ, ಯಾವಾಗ?
ಅಯ್ಯೋ ಅದೊಂದು ದೊಡ್ಡ ಕತೆ ಬಿಡು. ಅದೇ ಆ, ಕುಮಾರ ಇದಾನಲ್ಲ, ಕುಮಾರನ್ ಮದ್ವೆ ಐತಲ್ಲವ ಇವತ್ತು?
ಹ್ಞೂ, ಕುಮಾರಣ್ಣನ ಮದ್ವೆ ಇತ್ತು.
ಆ ಆ ಕುಮಾರ ಮದುವೆ ಮಾಡ್ಕೋಬೇಕಂತ ಇದ್ನಲ್ಲ ಹುಡುಗಿ, ಆ ಹುಡುಗಿ ಕುಮಾರನ್ ಇಷ್ಟಪಟ್ಟಿರ್ಲಿಲ್ವಂತೆ, ಆ, ನಿಮ್ಮ ಮಾವ ರಾಮನಂತ ಇಷ್ಟಪಟ್ಟಿದ್ದು.
ಅಯ್ಯೋ ದೇವ್ರೆ, ಆಮೇಲೆ?
ಅವ್ರಿಗೂನು ಮದ್ವೆ ಚೌಟ್ರಿಗೆ ಬಂದ್ಮೇಲೆ ಗೊತ್ತಾಗಿದ್ದು ಗಂಡು ರಾಮು ಅಲ್ಲ ಕುಮಾರ ಅಂತ. ಆಮೇಕಿಂದ ಆ ಹುಡುಗಿ ಮನೆಯವರೆಲ್ಲ ಸೇರ್ಕೊಂಡು, ಇಲ್ಲ ನಮ್ಗೆ ಈ ಹುಡುಗ ಇಷ್ಟ ಇಲ್ಲ, ನಾವು ಒಪ್ಕೊಂಡಿದ್ದು ರಾಮನ, ದಯವಿಟ್ಟು ರಾಮುಗು ನಮ್ಮ ಹುಡುಗಿಗೂ ಮದುವೆ ಮಾಡಿಸಿ ಅಂತ ಕೇಳ್ಕೊಂಡ್ರಂತೆ. ಆಮೇಲೆ ಪಾಪ ಕುಮಾರ ಏನ್ ಮಾಡ್ತಾನೆ, ರಾಮುಗುನು ಆ ಹುಡುಗಿಗುನು ಕುಮಾರನೇ ಮದುವೆ ಮಾಡ್ಸಂದಂತೆ.
ಅಯ್ಯೋ ಅಜ್ಜಿ, ಏನ್ ಹೇಳ್ತಿದ್ದೀರಾ ನೀವು? ಅಲ್ಲ, ಕುಮಾರಣ್ಣ ಆ, ತುಂಬಾ ಖುಷಿ ಖುಷಿಯಾಗಿತ್ತು, ಆ, ತುಂಬಾ ಇಷ್ಟ ಇತ್ತು ಅನ್ಸುತ್ತೆ ಹುಡುಗಿ.
ಹ್ಞೂ ಕಣವ, ಇಷ್ಟ ಆಯ್ತು ಪಾಪ, ಏನ್ ಮಾಡಕ್ಕಾಗ್ತದೆ? ಹುಡುಗಿಗೆ ಇಷ್ಟ ಇಲ್ಲ ಅಂದ್ಮೇಲೆ ಬಲವಂತದಿಂದ ಮದುವೆ ಮಾಡ್ಕೊಳಕ್ಕಾಗ್ತದ? ಹಂಗು ಒಂದ್ ವೇಳೆ ಬಲವಂತದಿಂದ ಮದುವೆ ಮಾಡ್ಕೊಂಡ್ರು ಸಂಸಾರ ಚೆನ್ನಾಗಿರ್ತದ ಹೇಳು? ಏನ್ ಮಾಡಕ್ಕಾಗ್ತದವ, ಎಲ್ಲ ಹಣೆ ಬರ. ಇವಾಗ ರಾಮು ಹುಡುಗಿನ ಕರ್ಕ ಬಂದವನ್ ಮನೆಗೆ, ನಾವೇ ಮನೆ ತುಂಬಿಸ್ಕೊಂಡಿದೀವಿ. ಅವ್ರಿಗೆ ಪಾಪ ಏನು ಶಾಸ್ತ್ರ ಗೀಸ್ತ್ರ ಏನಾಗಿಲ್ಲ, ಅದಕ್ಕೇನೆ ಒಂಚೂರು ಮಡ್ಲಕ್ಕೆ ಶಾಸ್ತ್ರ ಮಾಡಿಸ್ಬಿಡೋಣ ಅಂತ. ಅದಕ್ಕೆ ನಿಮ್ಮ ಅಮ್ಮನ್ ಕರಿಯಾನ ಅಂತ ಬಂದೆ, ಆರತಿ ಮಾಡ್ಲಿ.
ಹೌದಾಜಿ, ಬನ್ನಿ ಒಳಗಡೆ ಬನ್ನಿ, ಅಮ್ಮ ಅಡಿಗೆ ಮಾಡ್ತಿದ್ದಾರೆ.
ಹ್ಞೂ ನಡಿಯವ, ಆಯ್ತು ನಡಿ. ಥೂ, ಈ ಹುಡುಗಿ ಸಾವಿರ ಸತಿ ಬಡ್ಕತೀನಿ, ಬಾಯಿ ರೊಟ್ಟಿ ಬೇಯಿಸು ನಾನು ತಡ್ತೀನಿ ಅಂತ, ಬರೋದೇ ಇಲ್ಲ ಅಂತದೆ. ಎಲ್ಲ ನಾನೊಬ್ಳೆ ಮಾಡ್ಕೊಂಡು ಸಾಯ್ಬೇಕು. ಈತಾಗ ಇವಳಿಗೆ ಏನು ಕೆಲಸ ಬರಲ್ಲ, ಆ ರಾಮಗನ ಕೊಟ್ಟು ಮದುವೆ ಮಾಡೋಣ, ನನ್ ಕಣ್ಮುಂದೆ ಇರ್ತಾಳೆ ಅಂತ ಅನ್ಕೊಂಡ್ರೆ ಆ ರಾಮು ಬೇರೆ ಒಪ್ಕೊಳ್ಳಲ್ಲ ಮದುವೆಗೆ. ಇನ್ ಯಾನನ್ ಮಗ ಮದುವೆ ಮಾಡ್ಕೋತಾನ ಇವಳನ್ನ, ಹಂಗೆ ಜಿಂಕೆ ಜಿಂಕೆ ತರ ಎಗಿರ್ತಾಳೆ ಆ ಕಾವೇರಿ ಮನೆಗೆ. ಅದೇನ್ ಮೋಡಿ ಮಾಡೋಳು ಅವಳು.
ಅಮ್ಮ,
ಅಬ್ಬಬ್ಬಬ್ಬ, ಅವಾಗಿಂದ ಕೂಗಿ ಅರ್ಚ್ಕೊಂಡಿದೀನಿ, ಅವಾಗ ಬರ್ಲಿಲ್ಲ, ಇವಾಗ ಬರ್ತಾಳೆ. ಬರ್ಲಿ ಬರ್ಲಿ ಮಾಡ್ತೀನಿ ಅವಳಿಗೆ. ಏ ರಕ್ಷಿತಾ, ಎಲ್ಲ ಹೋಗಿದೆ ಹಾಳಾಗಿ? ಅಡಿಕ್ಕಿದಿನ ಚೆನ್ನಾಗಿ ತಿನ್ಬಿಡ್ತೀರಾ ಅಪ್ಪ ಮಗಳು? ಬಂದೊಂಚೂರು ನಂಗೆ ಸಹಾಯ ಮಾಡಕ್ಕಾಗಲ್ವೇನೆ ನಿನ್ಗೆ?
ಅಮ್ಮ, ಕೆಂಚಮ್ಮಜ್ಜಿ ಬಂದಿದ್ದಾರೆ ನೋಡು.
ಓ ಅಕ್ಕ, ಬಾರಕ್ಕ ಕುಕ್ಕ, ರೊಟ್ಟಿ ಮಾಡ್ತಿದ್ದೀನಿ ಬಾ ತಿನ್ನುವಂತೆ ಕುತ್ಕ. ಅಯ್ಯ, ನೀನ್ ರೊಟ್ಟಿ ನೀನೇ ಮಾಡಿಕಾ, ನಾನು ಏನಕ್ಕೆ ಬಂದೆ ಅಂತ ಅಂದ್ರೆ ನೀನ್ ಅಳಿಯ ರಾಮು ಇಲ್ವಾ? ರಾಮು ಮದುವೆ ಮಾಡ್ಕೊ ಬಂದವನೆ. ಹಾ, ಏನ ನಮ್ ರಾಮ ಮದುವೆ ಮಾಡ್ಕೊ ಬಂದವನ? ಅಲ್ಲಕ್ಕ, ಯಾರು, ಯಾವ ಹುಡುಗಿ, ಯಾವ ಊರು, ಏನ್ ಕತೆ? ಅಲ್ಲ, ಹೇಳ್ದೆ ಕೇಳಿ ಮದುವೆ ಮಾಡ್ಕೊ ಬಂದ್ರೆ ಅದಕ್ಕೇನ್ ಅರ್ಥ ಇದ್ದದ? ಅಲ್ಲ, ನನ್ ಮಗಳು ಏನ್ರ ಕಮ್ಮಿ ಇದ್ಲು ಅಂತ ನಾನು ನನ್ ಗಂಡ ಇಬ್ರು ಸೇರ್ಕೊಂಡು ಹಾ ಗಿಣಿ ಕೇಳ್ದಂಗೆ ಹೇಳ್ದಲ್ಲ, ನೋಡಪ್ಪ ನನ್ ಮಗಳನ್ ಮದುವೆ ಮಾಡ್ಕ, ನನ್ ಕಣ್ ಮುಂದೆ ಇರ್ತೀರಾ, ಏನಾದ್ರು ಸಹಾಯ ಬೇಕಾದ್ರೆ ಮಾಡ್ತೀವಿ ಅಂತ. ಅಬ್ಬಬ್ಬಬ್ಬ, ಅಣ್ಣ ತಂಗಿ ಇಬ್ರು ನಾ ಇಲ್ಲಪ್ಪ, ನಾವು ಸಂಬಂಧದಲ್ಲಿ ಮದುವೆ ಮಾಡ್ಕೊಳ್ಳೋದಿಲ್ಲ, ಹಂಗೆ ಹಿಂಗೆ ಅಂತ ಎಗರಾಡ್ಬಿಟ್ಟು ಹೋದ್ರು. ಇವಾಗ ನೋಡಿದ್ರೆ ಕದ್ ಮದುವೆ ಮಾಡ್ಕೊ ಬಂದವನ ಅಂತದೇನಿತ್ತು ಅವ್ನಿಗೆ? ಅಯ್ಯಯ್ಯಯ್ಯ, ಅಲ್ಲ ಕಣೆ, ನಿನ್ ಬಾಯಿ ಅದು ಇಲ್ಲ ಊರ್ ಬಚ್ಚಲ ಅದು. ಅದೇನಂತ ಮಾತಾಡ್ತೀಯ ನೀನು? ಹಾ, ಒಂಚೂರು ತಡ್ಕ, ಏನ್ ಹೇಳ್ತೀನಿ ನಾನು ಅಂತ ಪೂರ ಕೇಳು. ರಾಮು ಏನು ಬೇಕು ಅಂತ ಮದುವೆ ಮಾಡ್ಕೊಂಡ್ ಬಂದಿಲ್ಲ, ಪರಿಸ್ಥಿತಿ ಹಂಗಿತ್ತು. ಆ ಕುಮಾರನ್ ಮದ್ವೆ ಇತ್ತಲ್ಲ ಇವತ್ತು, ಆ ಕುಮಾರನ್ ಮದ್ವೆ ಮಾಡ್ಕೋಬೇಕಂತ ಇದ್ದಿದ್ದು ಹುಡುಗಿ ನಮ್ ರಾಮನ್ ಒಪ್ಕೊಂಡಿದ್ಲಂತೆ. ಇಲ್ಲ ಇವಾಗ ನನ್ ಕುಮಾರನ್ ಮದ್ವೆ ಮಾಡ್ಕೊಳ್ಳಲ್ಲ, ನಾನು ರಾಮನೇ ಮದ್ವೆ ಮಾಡ್ಕೊಳ್ಳೋಲ್ಲ ಕುತ್ಕೊಂಡಾಗ ಎಲ್ಲಾರು ಏನ್ ಮಾಡಕ್ಕಾಗ್ತದೆ? ಆಸೆ ಮನೆ ಮೇಲೆ ಕುತ್ಕೊಂಡಿರೋ ಹುಡುಗಿನ ಹಂಗೆ ಎದಾಡ್ಸಕ್ಕಾಗ್ತದ? ಅದಕ್ಕೆ ನಮ್ ಕುಮಾರ ಆ ರಾಮಗುನು ಆ ಹುಡುಗಿಗುನು ಮದ್ವೆ ಮಾಡ್ಸ್ ಕಳ್ಸೋನೆ. ಇದ್ರ ರಾಮದೇನ ತಪ್ಪು? ಮಳ್ಳ ಅವನು, ಮಳ್ಳ ಸುಳ್ಳ ಮದ್ವೆ ಮಾಡ್ಕೊಂಡ್ ಬಂದವನೆ. ನೀನು ಅವನ್ಗೆ ಹತ್ರ ಸಂಬಂಧಿ. ಈಗ ಮಡ್ಲಕ್ಕೆ ಶಾಸ್ತ್ರ ಮಾಡ್ಬೇಕು, ಬಾ ಎದು ಬಾ. ಏ ಹೋಗಕ್ಕೋ, ನಾನ್ ಬರೋದಿಲ್ಲ. ಒದ್ದು ಮದ್ವೆ ಮಾಡ್ಕೊಂಡ್ ಬಂದವನೆ, ನಾನ್ ಬಂದವನ್ಗೆ ಮಡ್ಲಕ್ಕೆ ಶಾಸ್ತ್ರ ಮಾಡ್ಲಾ? ಹಾ, ಅಷ್ಟೊಂದೆಲ್ಲ ಹೇಳಿದಿ ನನ್ ಮಗಳನ್ ಮದ್ವೆ ಮಾಡ್ಕೊಂತ, ನನ್ ಮಗಳನ್ ಮದ್ವೆ ಮಾಡ್ಕೊಂಡಿಲ್ಲ ಅವನು. ಮನೆ ಮುಂದೆ ಗಲಾಟೆ ಮಾಡ್ಕೊಂಡು ಹೋದ? ಇಲ್ಲಪ್ಪ ನಾನ್ ಬರೋದಿಲ್ಲ, ಹೆಂಗಾನ ಮಾಡ್ಕೊಳ್ಳಿ. ಏ ಸಾಕ್ ಬಾರಿ ಎದ್ದು, ಊರವರೆಲ್ಲ ಆಡ್ಕೊಂಡು ನಗಂಗ್ ಮಾಡ್ಬೇಡ ನೀನು. ಅಲ್ಲ, ಇಷ್ಟು ವಯಸ್ಸಾಗೈತೆ ಬುದ್ಧಿ ಬರ್ಲಿಲ್ವಾ ನಿನಗೆ? ಅವೇನೋ ಚಿಕ್ಕ ಹುಡುಗರು ಗೊತ್ತಾಗಲ್ಲ ಮಾತಾಡ್ತಾವಪ್ಪ. ಇಷ್ಟ ಇಲ್ದಿರೋನ್ಗೆ ಮದುವೆ ಮಾಡ್ಕೊಂಡ್ ಮದುವೆ ಮಾಡ್ಕೊಂಡು ನನ್ನ ಮಗಳನ್ನ ಅಂತ ಅಂದ್ರೆ ಅವ್ನು ಹೆಂಗ ಆಗ್ತಾನೆ? ನಾಳೆ ದಿನ ನಿನ್ ಮಗಳ ಜೀವನ ಚೆನ್ನಾಗಿರ್ತದ ಹೇಳು?
ಅಮ್ಮ, ಸುಮ್ನೆ ಮರ್ಯಾದೆ ತೆಗಿಬೇಡ, ಬಾರಮ್ಮ. ನನಗೂ ಏನ್ ಮಾವನ್ ಮೇಲೆ ಆಸೆ ಇರ್ಲಿಲ್ಲ, ನೀನ್ ಹೇಳಿದ್ದಕ್ಕೆ ಹ್ಞೂ ಅಂತಿದ್ದೆ ಅಷ್ಟೇ.
ಇವಳೊಬ್ಳು ಬಂದ್ಬಿಟ್ಲು ಮಧ್ಯದಲ್ಲಿ ಮಾತಾಡೋದಕ್ಕೆ. ಗಂಗಮ್ಮ, ನನ್ ಮಾತು ಕೇಳು, ನಾಲ್ಕು ಜನ ಆಡ್ಕೊಂಡು ನಗ ತರ ಮಾಡ್ಕೋಬೇಡ. ನೋಡಪ್ಪ, ಹತ್ರ ಸಂಬಂಧಿಕರಾಗಿ ಅದು ಮನೆ ಹತ್ರನೇ ಇಟ್ಕೊಂಡು ಹೋಗಿ ಶಾಸ್ತ್ರ ಮಾಡ್ಲಿಲ್ಲ, ಇನ್ ಎಂತ ಸಂಬಂಧಿಕಳವಳು ಅಂತ ನಾಳೆ ದಿನ ಮರ್ಯಾದೆ ಕೊಡಲ್ಲ ನಿಂಗೆ. ಇದೆಲ್ಲ ಬೇಕಾ ನಿಂಗೆ? ಇಷ್ಟನೋ ಕಷ್ಟನೋ ಬಂದ್ ಆರತಿ ಮಾಡಕ್ಕೆ ಏನ್ ಕಷ್ಟ ನಿನಗೆ? ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳವ್ರು ನೋಡ್ಕೊಂಡ್ರೆ ಅವ್ರ ನೀನೇ ನೋಡ್ಕೊಬೇಕು. ಬಿಡು ಇವಾಗ ಹಳೆ ಮಾತೆಲ್ಲ ಯಾಕೆ? ಬಾ ಒಂಚೂರು ಆರತಿ ಮಾಡ್ಬಿಟ್ಟು ಬಂದ್ಬಿಡುವಂತೆ ಬಾ. ಏನೋ ಒಂದ್ ಹೇಳ್ಬಿಡ್ತೀಯ ಅಕ್ಕ ನೀನು. ಏ ಆಯ್ತು ನಡಿ, ಮರ್ಯಾದೆ ಪ್ರಶ್ನೆ. ನಾನೇ ಅವನಿಗೋಸ್ಕರ ನನ್ನ ಮರ್ಯಾದೆ ತಕೊಳ್ಳಿ. ನಾನು ನೋಡ್ತೀನಿ ಅದ್ ಹೆಂಗಳು ಹುಡುಗಿ ಅಂತ. ಹ್ಞೂ ಗೊತ್ತು ಬಾ, ನೀನ್ ನೋಡಕ್ಕೆ ಅಂತಾನೆ ಬರೋದು. ಆಯ್ತು ಬಾ. ಏನಕ್ಕ ನೀನ್ ಹಿಂಗಂತೀಯ? ಹುಡುಗಿ ನೋಡಕ್ಕೆ ಅಂತ ನಾನು ಬರ್ತಿದ್ದೀನಾ? ಇನ್ನೇನಕ್ ಬರ್ತೀಯ ನೀನು? ಅದಕ್ಕೆ ತಾನೇ ಬರೋದು, ನಂಗೆ ಗೊತ್ತು ಬಾ. ಇವಾಗ ಯಾಕೆ ಜಾಸ್ತಿ ಮಾತು, ಬಾ ಎದ್ದು ಬಾ. ನಾನು ಹೋಗಲ್ಲಿ ಒಂದ್ ನಾಲ್ಕು ಜನ ಮುತ್ತೈದೀರ್ನ ಕರ್ದ್ಬಿಟ್ಟು ಬರ್ತೀನಿ, ಅವ್ರು ಬರ್ತಾರೆ, ನೀನು ಒಬ್ಳು ಬಾ, ಐದ್ ಜನ ಸಾಕು. ಬಂದ್ಬಿಡು ಮರಿಬೇಡ. ಅಯ್ಯೋ ಈ ಮುದ್ಕಿದೊಂದ್ ನನಗೆ ಕಾಟಪ್ಪ, ಕಾಟ ಕೊಡೋದ್ರಲ್ಲೇ ಇರ್ತದೆ ಈ ಮುದ್ಕಿ. ಅದೇನಾಯ್ತಂತ ಅವ್ರ ಮನೆಗೆ ಹೋಗಿ ಗಂಟಾಕತ್ತದ ಯಾವಾಗ್ಲೂ. ಸಹಾಯ ಮಾಡಿದ್ದೋ ಮಾಡಿದ್ದು, ಹಾಲು ಕೊಡೋದೇನು, ತುಪ್ಪ ಕೊಡೋದೇನು. ಯಪ್ಪ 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 ಯಪ್ಪ.
ಅಮ್ಮ ಎಷ್ಟು ತಮ್ಮ ನೀನು ಬರೋದು? ನಾನು ಹೋಗಿರ್ಲಾ?
ನೋಡಿ ಇವಾಗ ಉರಿಯ ಕೊಡ್ಲಿ ತಗೊಂಡು ಇಕ್ಬಿಡ್ತೀನಿ.
ಏ ಮತ್ತಿನ್ನೇನಮ್ಮ, ಎಷ್ಟೊತ್ತಂತ ಕಾಯೋದು? ಬಾ, ಅಜ್ಜಿ ಹೇಳಿಲ್ವಾ ಬೇಗ ಬರ್ರಿ ಅಂತ?
ಎಲ್ಲ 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 ನಿನ್ನಿಂದಾನೆ ಕಣೆ. ಆ ನಿಮ್ಮ ಮಾವ ಮನೆ ಹಾಳ ನಿನ್ನ ಮದುವೆ ಮಾಡ್ಕೊಂಡಿದ್ರೆ ಹೆಂಗಿರೋದು? ನಾನ್ ಹೋಗಿ ನಾಲ್ಕೈದು ಜನ ಮುತ್ತೈದೀರ್ನ ಕರೆದು ಮಡ್ಲಕ್ಕೆ ಶಾಸ್ತ್ರ ಮಾಡ್ತಿದ್ದೆ ಖುಷಿಯಾಗಿ. ಈಗ ನೋಡು ನಿನ್ ಹಣೆ ಬರ ಹೆಂಗೈತೆ ಅಂತ. ನಿಮ್ಮ ಮಾವ ಯಾವಳ ಮದುವೆ ಮಾಡ್ಕೊಂಡು ಕರ್ಕೊ ಬಂದ, ಇವಾಗ ನಾನು ಹೋಗಿ ಮಡ್ಲಕ್ಕೆ ಶಾಸ್ತ್ರ ಮಾಡ್ಬೇಕು. ಥೂ, ಇನ್ನು ಏನೇನೆಲ್ಲ ನೋಡ್ಬೇಕು. ಅದ್ ಯಾವನ್ ಬಂದ್ ಕಟ್ಕೋತಾನ ನಿನ್ನ. ಬದುಕ್ ಮಾಡಕ್ ಬರಲ್ಲ ಏನಿಲ್ಲ ನಿನಗೆ, ಅನ್ಭವಿಸುವಂತೆ ನಡಿ.
ಏ ಬಾರಮ್ಮ, ಏನೋ ಒಂದ್ ಆಗುತ್ತೆ. ನಾನಿವಾಗ ಸದ್ಯಕ್ಕೆ ಮದುವೆ ಆಗಲ್ಲ.
ಹಾ ಮದುವೆ ಮಾಡ್ಕೋಬೇಡ, ಬ್ರಹ್ಮಚಾರಿಣಿ ಆಗ್ಬಿಡು. ಅದಕ್ಕೆ ಎಷ್ಟು ಮುದ್ದ ಕಾಣಿಸ್ತಿದ್ರೆ ಗೊತ್ತಾ ನೀವು ಈ ಸೀರೆಲಿ?
ಏ ಹೋಗು ಕಾವೇರಿ, ನಂಗೆ ತುಂಬಾ ನಾಚಿಕೆ ಆಗುತ್ತೆ.
ಇಲ್ಲ ಅದಕ್ಕೆ ತುಂಬಾ ಮುದ್ದ ಕಾಣಿಸ್ತಿದ್ದೀರಾ. ಈ ಸೀರೆಲಿ ಏನಾದ್ರು ನಮ್ಮ ಅಣ್ಣ ನೋಡ್ಬಿಟ್ರೆ ನಿಮ್ಮಲ್ಲಿರೋ ಬೇಜಾರೆಲ್ಲ ಹೊರಟೋಗುತ್ತೆ. ನಮ್ಮ ಅಣ್ಣಗೆ ನೋಡ್ತೀರಿ ನನ್ನ ಮಾತು ಹೆಂಗೆ ನಿಜ ಆಗುತ್ತೆ ಅಂತ.
ಹೌದಾ ಕಾವೇರಿ, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿದ್ದೀನಾ? ಹಂಗಾದ್ರೆ ನಿಮ್ಮಣ್ಣ ಇವತ್ತು ನನ್ನನ್ನು ಮಾತಾಡಿಸ್ತಾರಾ?
ಖಂಡಿತವಾಗ್ಲೂ ಅದಕ್ಕೆ ಮಾತಾಡ್ಸ್ತಾರಂತ ಕೇಳ್ತೀರಾ ನೋಡಿ. ಮಾತಾಡ್ಸಿಲ್ಲ ಅಂತ ಅಂದ್ರೆ ಈ ಕಾವೇರಿ ಮಾತು ನಿಜ ಆಗೇ ಆಗುತ್ತೆ ನೋಡ್ತೀರಿ. ನಿಮ್ಮ ನೋಡಿದ ತಕ್ಷಣ ನಮ್ಮ ಅಣ್ಣ ಶಾಕ್ ಆಗ್ಬಿಡ್ಬೇಕು. ಇವಾಗ ಬರ್ತಾನೆ ನೋಡಿ ಹೆಂಗಿರುತ್ತೆ ಅವ್ನ ಮುಖದ ರಿಯಾಕ್ಷನ್ ನೋಡ್ಬೇಕು ನಾನು.
<laughs> ಕಾವೇರಿ, ಈ ಸೀರೆ ಕೊಟ್ಟಿದ್ದಕ್ಕೆ ತುಂಬಾ thanks.
ಅಯ್ಯೋ ಅದಕ್ಕೆ ಇದು ನನ್ನ ಸೀರೆ ಅಲ್ಲ, ಅಮ್ಮನ್ ಸೀರೆ.
ಓ ಹೌದಾ, ಅತ್ತೆಯವ್ರ ಸೀರೆನಾ?
ಹೌದು ಅದಕ್ಕೆ ಈ ಸೀರೆನ ನಮ್ಮಮ್ಮ ನಮ್ಮಮ್ಮನ ಮದ್ವೆಲಿ ಹಾಕೊಂಡಿದ್ರಂತೆ. ಇದನ್ನ ಹಾಗೆ ಜೋಪಾನವಾಗಿ ಎತ್ತಿಟ್ಟಿದ್ದೆ. ನಿಮಗ್ ನೋಡಿ ಎಷ್ಟು ಚೆನ್ನಾಗಿ ಹೊಂದುತ್ತೆ ಈ ಸೀರೆ.
ಹಾ ಕಾವೇರಿ, ತುಂಬಾ ಚೆನ್ನಾಗಿದೆ. ನಾನ್ ಕೂಡ ಈ ಸೀರೆನ ಹಾಗೆ ಜೋಪಾನವಾಗಿ ಎತ್ತಿಡ್ತೀನಿ. ಅತ್ತೆಯವ್ರನ್ನಂತೂ ನಾನು ನೋಡಿಲ್ಲ, ಅವ್ರ ಸೇವೆ ಮಾಡೋ ಅವಕಾಶನೂ ನನಗೆ ಸಿಗ್ಲಿಲ್ಲ. ಆದ್ರೆ ಅವ್ರ ಪ್ರತಿಯೊಂದು ವಸ್ತುನೂ ನಾನು ಜೋಪಾನವಾಗಿ ಎತ್ತಿಡ್ತೀನಿ.
ಸರಿ ಅದಕ್ಕೆ ನಾನ್ ಕೂಡ ಅವ್ರ ವಸ್ತುಗಳನ್ನೆಲ್ಲ ಜೋಪಾನವಾಗಿ ಎತ್ತಿಟ್ಟಿದ್ದೀನಿ. ಅವ್ರದ್ದು ಏನೇನಿದೆಯೋ ಎಲ್ಲ ನಾನು ನಿಮಗೆ ಕೊಟ್ಬಿಡ್ತೀನಿ. ನಮ್ಮಮ್ಮಂದು ಆ ಮಾಂಗಲ್ಯ ಚೈನ್ ಇದೆ, ಮತ್ತೆ ಕೆಲವು ಚಿಕ್ಕ ಪುಟ್ಟ ಒಡವೆಗಳಿದೆ ಅದಕ್ಕೆ, ಅದೆಲ್ಲ ನಿಮ್ ಸೊತ್ತು.
ಅಯ್ಯೋ ಬೇಡ ಕಾವೇರಿ, ಅದು ಯಾವತ್ತಿದ್ರೂ ಮಗಳಿಗೆ ಸೇರ್ಕೊಬೇಕು.
ಇಲ್ಲ ಅದಕ್ಕೆ, ಇಲ್ಲ ಇಲ್ಲ, ಅದ್ ಯಾವತ್ತಿದ್ರು ಈ ಮನೆ ಸೊಸೆಗೆ ಸೇರ್ಕೊಬೇಕು. ನನಗೆ ಅದನ್ನೆಲ್ಲ ತಗೊಂಡೋಗಕ್ಕೆ ಇಷ್ಟ ಇಲ್ಲ, ಅದೆಲ್ಲ ನನ್ನ ತವ್ರ ಮನೇಲೆ ಉಳ್ಕೋಬೇಕು. ಅದ್ ಯಾವತ್ತಿದ್ರು ನಿಮ್ದೇನೆ.
<laughs> ಸರಿ ಕಾವೇರಿ, ನಿನ್ನಿಷ್ಟ.
ಅಮ್ಮ ಕಾವೇರಿ, ಅಜ್ಜಿ ಬಂದ್ರ ಬನ್ನಿ ಬನ್ನಿ. ಎಲ್ಲಾರ್ಗೂ ಹೇಳ್ಬಿಟ್ಟು ಬಂದ್ರಾ? ಹೂನಮ್ಮ, ಎಲ್ಲಾರ್ಗೂ ಹೇಳ್ಬಿಟ್ಟು ಬಂದಿದ್ದೀನಿ. ಒಂದ್ ಐದ್ ಜನ ಮುತ್ತೈದೆಯರಿಗೆ ಹೇಳಿದೀನಿ, ಅದರಲ್ಲಿ ನಿಮ್ಮ ಅತ್ತೆಗೂ ಹೇಳಿದೀನಿ. ಅಯ್ಯೋ ಅಜ್ಜಿ, ಅವ್ರಿಗೆ ಏನಕ್ಕೆ ಹೇಳಕ್ ಹೋದ್ರಿ? ಅವ್ರಿಗೆ ಮೊದ್ಲೇ ಇದೆಲ್ಲ ಹಿಡ್ಸಲ್ಲ. ಅದು ಅಲ್ಲದೆ ಮೊನ್ನೆ ಎಲ್ಲ ಎಷ್ಟು ಗಲಾಟೆ ಆಯ್ತು ನಿಮ್ಗೆ ಗೊತ್ತಿದೆಯಲ್ಲ. ಅವ್ರ ಮಗಳನ್ನ ನಮ್ಮ ಅಣ್ಣ ಮದುವೆ ಮಾಡ್ಕೊಳಕ್ ಒಪ್ಕೊಂಡಿಲ್ಲ ಅಂತ ಎಷ್ಟೊಂದೆಲ್ಲ ಗಲಾಟೆ ಮಾಡಿದ್ರು ರೋಡಲ್ಲಿ. ಅವ್ರು ಬರ್ತಾರ ಅಜ್ಜಿ? ಅಯ್ಯ ಸುಮ್ನಿರಮ್ಮ ಕಾವೇರಿ, ಬರ್ದಾನೆ ಏನ್ ಮಾಡ್ತಾಳೆ ಮತ್ತೆ? ಹೋದಾಗ ಸ್ವಲ್ಪ ಕಾಯ ಕಾಯ ಅಂದ್ಲು, ನನ್ನ ಮಗಳನ್ನ ಮದುವೆ ಮಾಡ್ಕೊಂಡಿಲ್ಲ ಹಂಗೆ ಹಿಂಗೆ ಅಂತ. ಆಮೇಲೆ ತಣ್ಣಗಾದ್ಲು. ಅಲ್ಲ ಅಜ್ಜಿ, ಅಂದ್ರೂನು ಇಲ್ಲಿ ಬಂದ್ ಗಲಾಟೆ ಮಾಡಿದ್ರೆ? ಅಯ್ಯ ಹಂಗೆಲ್ಲ ಮಾಡಲ್ಲ ಸುಮ್ನಿರು. ಕಿಲಾಡಿ ಕಿಲಾಡಿ ಮತ್ತೆ ಎಲ್ಲೆಲ್ಲಿ ಹೆಂಗಿರ್ಬೇಕಂತ ಚೆನ್ನಾಗಿ ಗೊತ್ತಾಯ್ತು ಅವಳಿಗೆ. ಅವಳೇನು ಶಾಸ್ತ್ರ ಮಾಡ್ಬೇಕಂತ ಗೊತ್ತಿಲ್ಲ, ಹುಡುಗಿ ಹುಡುಗಿ ನೋಡ್ಬೇಕಂತ ಬತ್ತಾವಳೆ ಹೆಂಗವಳೆ ಅಂತ. ಹೌದಾ ಅಜ್ಜಿ?
ಉಕಣವ ಬರ್ಲಿ ಸುಮ್ನಿರು, ಶಾಸ್ತ್ರ ಮಾಡ್ಬೇಕಲ್ಲ ಮಾಡ್ಲಿ. ನಿಮ್ಗೂನು ಈ ಊರಲ್ಲಿ ಅವ್ರು ಬಿಟ್ರೆ ಯಾರೋ ನೆಂಟ್ರು ಹತ್ರ ಸಂಬಂಧಿಕರನ್ನ ಬಿಡಬಾರ್ದಂಗೆಲ್ಲ. ಬರ್ಲಿ ಮಾಡ್ಲಿ ಬಿಡು. ಹ್ಮ್ ಸರಿ ಅಜ್ಜಿ, ಏನು ಗಲಾಟೆ ಮಾಡಿಲ್ಲ ಅಂದ್ರೆ ಸಾಕು ನನಗೆ. ಹಂಗೆಲ್ಲ ಮಾಡಲ್ಲ, ನಾನು ಇದೀನಿ. ಹಾ ಅಣ್ಣ ಅಣ್ಣ ಬಂದ್ಯಾ? ಬಾ ಅಣ್ಣ, ಹೋಗೋಣ. ಅದಕ್ಕೆ ರೆಡಿ ಆಗಿದ್ದಾರೆ, ನೀನ್ ಹೋಗ್ಬಿಟ್ಟು ಅಲ್ಲಿ ಬಟ್ಟೆ ಇಟ್ಟಿದ್ನಿ, ಹೊಸ ಬಟ್ಟೆ ಹಾಕೊಂಡ್ ಬಂದ್ಬಿಡೋಣ. ಉಕ್ಕಣಪ್ಪ ರಾಮು, ಹೋಗ್ಬಿಟ್ಟು ಒಂಚೂರು ಮೈ ತೊಳ್ಕೊಂಡು ಬಟ್ಟೆ ಹಾಕ ಬಂದ್ಬಿಡು. ಕುತ್ಕೊಬೇಕಲ್ಲ, ಆರತಿ ಮಾಡ್ಬೇಕು ಇಬ್ರಿಗೂ, ಓಡೋಗ್ ಬೇಗ.
ಆ ಆರ್ತಿನ ಅಜ್ಜಿ, ಅವರೇ ಅವರೇ ಕೂತ್ಕೊಳ್ಳಿ ಬಿಡಿ, ನಾನಿನ್ನೇನಕ್ಕೆ.
ಏ ರಾಮು, ಏನಪ್ಪ ಮಾತಾಡ್ತಿದ್ಯಾ ನೀನು? ಅಲ್ಲ, ಹುಡುಗಿ ಕೇಳಿಸ್ಕೊಂಡ್ರೆ ಏನ್ ಅನ್ಕೋಬೇಡ, ಹುಡುಗು ಹಂಗೆಲ್ಲ ಮಾತಾಡ್ಬಾರ್ದು. ಹೋಗ್, ಇಬ್ರಿಗೂ ಸೇರಿನೇ ಆರತಿ ಮಾಡೋದು. ಹೌದಣ್ಣ, ಯಾಕಣ್ಣ ಹಿಂಗ್ ಮಾತಾಡ್ತಿದ್ಯಾ? ಅದಕ್ಕೆ ಕೇಳಿಸ್ಕೊಂಡ್ರೆ ಬೇಜಾರ್ ಮಾಡ್ಕೋತಾರೆ. ಅವ್ರು ನಿನ್ನ ಎಷ್ಟೊಂದು ಇಷ್ಟಪಡ್ತಾರೆ ಗೊತ್ತಾ? ನೀನ್ ಈ ರೀತಿ ಎಲ್ಲ ಬೇಜಾರ್ ಮಾಡ್ಬಾರ್ದಣ್ಣ, ಪ್ಲೀಸ್ ಅಣ್ಣ, ಸುಮ್ಮನೆ ಹೋಗ್ಬಿಟ್ಟು ರೆಡಿ ಆಗ್ಬಿಟ್ಟು ಬಾ ನೀನು, ಎಲ್ಲ ಸರಿ ಹೋಗುತ್ತೆ.
ಸರಿನಮ್ಮ.
ಕಾವೇರಿ, ನಿಮ್ಮ ಅಣ್ಣ ಏನೋ ಹೇಳ್ತಿದ್ರಲ್ಲ?
ಅದು ಅದಕ್ಕೆ ಏನಿಲ್ಲ, ಅಣ್ಣಂಗೆ ಸ್ವಲ್ಪ ಇದೆಲ್ಲ ಸಂಕೋಚ ಜಾಸ್ತಿ. ಯಾಕಂದ್ರೆ ಎಲ್ಲರೂ ಬರ್ತಾರಲ್ವಾ ಶಾಸ್ತ್ರ ಮಾಡೋದಕ್ಕೆ, ಅವ್ರ ಮುಂದೆಲ್ಲ ಹೇಗಪ್ಪ ನಿಮ್ ಮುಂದೆ ಕುತ್ಕೊಳ್ಳೋದು ಅಂತ ತುಂಬಾ ನಾಚ್ಕೋತಿದ್ದಾನೆ.
<laughs> ಹೌದಾ?
ಹೌದು, ಅದಕ್ಕೆ ನಮ್ಮ ಅಣ್ಣಂದು ತುಂಬಾ ಸಂಕೋಚ ಸ್ವಭಾವ. <laughs> ನಿಮ್ಗೆ ಗೊತ್ತಾ, ಅದಕ್ಕೆ ಇದುವರೆಗೂ ನಮ್ಮಣ್ಣ ಯಾವ ಹುಡುಗಿ ಹತ್ರನೂ ಮಾತಾಡಿಲ್ಲ, ತುಂಬಾ ನಾಚ್ಕೋತಾನೆ.
<laughs> ಹೌದಾ? ಯಾವ ಹುಡುಗಿ ಹತ್ರನೂ ಮಾತಾಡಿಲ್ವಾ?
<laughs> ಇಲ್ಲ ಅದಕ್ಕೆ ಖಂಡಿತವಾಗ್ಲು. ಅದಕ್ಕೆ ನೋಡಿ, ನಾನ್ ಯಾಕೆ ನಾನೇ ಕುತ್ಕೋಬೇಕು ಶಾಸ್ತ್ರಕ್ಕೆ ಅನ್ನೋ ತರ ಮಾತಾಡ್ದ.
<laughs> ಹೋಗ್ಲಿ ಬಿಡು,
ಇನ್ಮೇಲೆ ನೀವೇ ನಮ್ಮ ಅಣ್ಣನ್ ಸರಿ ಮಾಡ್ಬೇಕು, ಅವನಿಗಿರೋ ಸಂಕೋಚನ ದೂರ ಮಾಡ್ಬೇಕು.
<laughs> ಸರಿ ನಮ್ಮ, ಆಯ್ತು. ಆದ್ರೆ ಕಾವೇರಿ, ನಿಮ್ಮ ಅಣ್ಣನ ಗುಣ ಇದೆಯಲ್ಲ, ಅದೇ ನಮಗ್ ತುಂಬಾ ಇಷ್ಟ ಆಗಿದ್ದು. ಅಂದ್ರೆ ಅದಕ್ಕೆ ಹೇಗೆ? ಅದೇ ಹೇಳಿದ್ನಲ್ಲ, ನಮ್ಮ ಮನೆಗ್ ಬಂದಾಗ ನಮ್ಮ ಅಮ್ಮನ್ ಮಾತಾಡ್ಸಿದಾಗ್ಲಿ, ನನ್ನನ್ ಮಾತಾಡ್ಸಿದ ರೀತಿ ಆಗ್ಲಿ, ಮತ್ತೆ ನಮ್ಮನ್ನ ಎಷ್ಟು ಕೇರ್ ಮಾಡಿದ್ರು ಗೊತ್ತಾ, ಸಮಾಧಾನ ಮಾಡೋದಾಗ್ಲಿ, ನಿಮ್ಮಣ್ಣ ಗ್ರೇಟ್.
<laughs> ಹೌದು, ಅದಕ್ಕೆ ನಮ್ಮ ಅಣ್ಣನ ಗುಣನೇ ಅಂತದ್ದು. ಹೆಣ್ಮಕ್ಳು ಅಂದ್ರೆ ಅವನಿಗೆ ತುಂಬಾ ಗೌರವ, ಮತ್ತೆ ಹೆಣ್ಮಕ್ಳು ಕಷ್ಟ ಪಡ್ತಾ ಇದಾರೆ ಅಂದ್ರೆ ಅವ್ನು ಸಹಿಸ್ಕೊಳ್ಳೋದಿಲ್ಲ.
ಅದೇ ಅಲ್ವೇನಮ್ಮ, ಪ್ರತಿಯೊಂದು ಹೆಣ್ಣುಗುನು ಅವ್ರ ಗಂಡ ತೋರ್ಸೋ ಪ್ರೀತಿನೇ ತುಂಬಾ ಮುಖ್ಯ ಜೀವನದಲ್ಲಿ.
ಹೌದು ಅದಕ್ಕೆ, ಆದ್ರೆ ನಮ್ಮ ಮನೆ ತುಂಬಾ ಚಿಕ್ಕದು, ನಿಮ್ಗೆ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಕಷ್ಟ ಆಗ್ಬೋದು.
<laughs> ಕಾವೇರಿ, ನಿಮ್ ಮನೆ ಚಿಕ್ಕದಾದ್ರೇನು, ನಿಮ್ ಮನ್ಸ್ಗಳ್ ದೊಡ್ಡದಲ್ವಾ? ನಿಮ್ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟಕ್ಕಾಗತ್ತಾ ಹೇಳು?
ಚಿನ್ನದಂತ ಮಾತಾಡ್ದೆ ಕಣಮ್ಮ, ನಾನು ಅದನ್ನೇ ಹೇಳ್ತಿರ್ತೀನಿ ಕಾವೇರಿಗೂ ರಾಮುಗುನು, ಈ ಮನೆಗೆ ಬರೋ ಸೊಸೆ ಅಪ್ಪಟ ಬಂಗಾರದಂಗಿರ್ತಾಳೆ ಅಂತ. ಆ ದೇವ್ರು ಅದನ್ನ ಸುಳ್ಳು ಮಾಡ್ಲಿಲ್ಲ.
<laughs> ಗೊತ್ತಿಲ್ಲ ಅಜ್ಜಿ, ಎಲ್ಲ ನಿಮ್ಮಂತವ್ರ ಆಶೀರ್ವಾದ.
ಹೆಂಗೋ ಕಣಮ್ಮ ಕಾವ್ಯ, ಕಷ್ಟನ ಸುಖನ ಈ ಮನೆನ ನೀನೇ ನಡ್ಸ್ಕೊಂಡು ಹೋಗ್ಬೇಕಣಮ್ಮ.
ಸರಿ ಅಜ್ಜಿ, ಆಯ್ತು.
ಮತ್ತೆ ನಮ್ ರಾಮನ ಚೆನ್ನಾಗಿ ನೋಡ್ಕೊಳಮ್ಮ. ತಂದೆ ತಾಯಿ ಇಲ್ದಿದ್ ಮಕ್ಳಿವ್ರು. ನಮ್ ರಾಮಗೆ ತಂಗಿ ಅಂದ್ರೆ ಪ್ರಾಣ. ತಂಗಿ ಮದುವೆ ಮಾಡ್ಬೇಕು ಮೊದ್ಲು ಅಂತ ಇದ್ದ. ಆದ್ರೆ ನಮ್ ಕಾವೇರಿ ಸುಮ್ನಿರ್ಬೇಕಲ್ಲ, ಎಲ್ಲಿ ಮದ್ವೆ ಆಗಿ ಹೋಗ್ಬಿಟ್ರೆ ನಮ್ಮ ಅಣ್ಣ ಒಂಟಿ ಆಗ್ಬಿಡ್ತಾನೋ, ಅವನ ಬಗ್ಗೆ ಅವನೇನು ಏನು ಕೇರ್ ಮಾಡ್ಕೊಳ್ಳಲ್ಲ ಅನ್ಬಿಟ್ಟು, ಇಲ್ಲ ಅಣ್ಣ ನೀನ್ ಮೊದ್ಲು ಮದ್ವೆ ಆಗು, ಆಮೇಲೆ ನಾನು ಮದ್ವೆ ಆಗ್ತೀನಿ ಅಂತ ಭಾಷೆ ತಗೊಂಡ್ಬಿಟ್ಲು. ಹೆಂಗೋ ದೇವ್ರ ದಯದಿಂದ ರಾಮ ಮದ್ವೆನೇ ಮೊದ್ಲಾಯ್ತು. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನಾವು ಮಾಡ್ತಿರೋಂಥ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಈ ಸ್ಟೋರಿ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾವು ಹಾಕೋ ಪ್ರತಿಯೊಂದು ವಿಡಿಯೋನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಶೇರ್ ಮಾಡಿ. ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಬಾಯ್.